ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. The ಅಕ್ಷರ ಕಾಗುಣಿತ ಮತ್ತು ದ ಅಕ್ಷರದ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಧ ಅ kagunita akshara the ಆಗುತ್ತೆ. The ಅ ದಾಗೆ ಅ ಸ್ವರಾಕ್ಷರ ಸೇರಿದಾಗ ದ ಇಲ್ಲಿ ದ ಕಾಗುಣಿತ ಆಗುತ್ತೆ. ನೋಡಿ, ದ ಅ ದ ಪದ ನೋಡೋದಾದ್ರೆ ದಗೆ ದ ಕ್ಷ ದಕ್ಷ, ದ ದಕ್ಷ. ಎರಡನೇದು ನೋಡೋಣ. ದ ಇಂದ ಆರಂಭ ಆಗೋ ಪದ ದ ಡೆ ದಂಡೆ. ನೋಡಿ, ದ ಅ ದ kagunita the Daksha ದಂಡ. ದ ಅ the the ಅಕ್ಷರ ಪದಗಳು ದಾಳಿ ದಾನ, ದಾಳಿ ದಾನ. ದ ಇ the ಗುಣಿತಾಕ್ಷರ the ಆಗುತ್ತೆ. ದ ವ್ಯಂಜನಕ್ಕೆ ಇ ಸ್ವರ ಸೇರಿ ದಿ ಗುಣಿತಾಕ್ಷರ ಪದಗಳು ದಿ ದಿನಾಂಕ, ದಿ ದಿನಾಂಕ, ದಿ ದಿವ್ಯ, ದಿ ದಿವ್ಯ ಅಥವಾ ದಿನಕರನೂ ಆಗುತ್ತೆ. ದ ಈ the, the ಈ ದಿ ಗುಣಿತಾಕ್ಷರ ದಿ ದೀಪ, ದಿ ದೀಪ, the Deena. The ಉ ಗುಣಿತಾಕ್ಷರ ದು, ದ ಉ ದು ಪದಗಳು ದು ಡಿಮೆ, ದು ದುಡಿಮೆ, ದು ದುರಸ್ತಿ, ದು ದುಡಿಮೆ, ದು ದುರಸ್ತಿ. ದ ಉ ಗುಣಿತಾಕ್ಷರ ದು, ದ ಉ ದು ಪದಗಳನ್ನು ನೋಡೋದಾದರೆ ದು ಪದಗಳನ್ನು ನೋಡೋಣ. ಯಾವ್ಯಾವ ಅಕ್ಷರ ಯಾವ್ಯಾವ ಪದಗಳು ದೂ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ. ದೂ ವೃತ್ತ ದೂರ್ತ, ದೂ ರ ದೂರ. ನೋಡಿ, ದ ಉ ದೂ ಗುಣಿತಾಕ್ಷರ ದೂ, ಪದಗಳು ದೂರ್ತ, ದೂರ. ದ ರು ದೃ, ದ ರು ದೃ, ಪದಗಳು ದೃಢ, ದೃಢ, ಧೃತಿ, ಧೃತಿ. ನಂತರ the A they, the A they ಪದಗಳನ್ನು ನೋಡೋಣ. ದ ಗೆ ಎ ಸ್ವರ ಸೇರಿ ದೆ ಆಗುತ್ತೆ. ಪದಗಳು ದೆವ್ವ, the A they, ದಯೆ. The A they ಗುಣಿತಾಕ್ಷರ, the A they ಪದಗಳು ದೇವರು ದೇವರು, ದೇವರು ದೇವರು. ದ ಎ ದೇವಾಲಯ. ನೋಡಿ, the A ಮಾತ್ರ ಸೇರಿದಾಗ, ದಗೆ ಎ ಮಾತ್ರ ಸೇರಿದಾಗ ದೇ ಗುಣಿತಾಕ್ಷರ ಆಗುತ್ತೆ. ಪದಗಳು ದೇವರು, ದೇವಾಲಯ. The I ದೈ, the I ದೈ. ದೈವ, ದೈವ. The I ದೈ. ರ್ಯ ಧೈರ್ಯ, ದೈವ ಧೈರ್ಯ. ದ ಓ ಗುಣಿತಾಕ್ಷರ ದೋ, ದ ಓ ದೋ. ಪದಗಳನ್ನು ನೋಡೋಣ. ದೋ ಇಂದ ಪ್ರಾರಂಭ ಆಗುವ ಪದಗಳು. ಮೊದಲನೇದು ದೋ ರೇ ದೊರೆ, ದೋ ಡ ಟ ದೊಡ್ಡಾಟ. ದ ಓ ದಗೆ ಓ ಸ್ವರ ಸೇರಿ ದೋ ಗುಣಿತಾಕ್ಷರ ಆಗುತ್ತೆ. ದೋ ಇಂದ ಪ್ರಾರಂಭ ಆಗುವ ಪದಗಳು ದೋ ನಿ ದೋಣಿ. ನೋಡಿ, ದಗೆ ಓ ಸ್ವರ ಸೇರಿದ್ರೆ ದೋ ಗುಣಿತಾಕ್ಷರ ಆಗುತ್ತೆ. ಪದಗಳು ದೋಣಿ ದೋಸೆ, ದೋಣಿ ದೋಸೆ. ನಂತರ ದ ಔ, ದ ಗುಣಿತಾಕ್ಷರಕ್ಕೆ ಔ ಸ್ವರ ಸೇರಿ ದೌ ಗುಣಿತಾಕ್ಷರ ಆಗುತ್ತೆ. ಪದಗಳು ದೌ, ದ ಔ ದೌ, ದೌಲು ದೌಲು. ದ ಔ ದೌ, ಡು ದೌಡು. ಅಂದ್ರೆ ದ ಅಂ ದಂ. ದ ವ್ಯಂಜನಕ್ಕೆ ಅಂ ಸ್ವರ ಸೇರಿ ದ ಅಂ ದಂ ಕಾಗುಣಿತ ಆಗುತ್ತೆ. ಪದಗಳು ದಂ ಡು ದಂಡು, ದಂ ಡು ದಂಡು, ದಂ ಗೆ ದಂಗೆ. ದ ಅಹ ಗುಣಿತಾಕ್ಷರ ದಹ. ದ ವ್ಯಂಜನಕ್ಕೆ ಅಹ ಸ್ವರಾಕ್ಷರ ಸೇರಿದಾಗ ದಹ ಕಾಗುಣಿತ ಆಗುತ್ತೆ. ಪದ ದುಃಖ, ದುಃಖ. ನೋಡಿ, ಕಾಗುಣಿತ ದ ಅಕ್ಷರಕ್ಕೆ ಕಾಗುಣಿತ ಈ ರೀತಿಯಾಗಿ ಬರೀತಾರೆ. ಒಂದ್ಸಲ ಎಲ್ಲವನ್ನು ಕೂಡ ರಿವೈಸ್ ಮಾಡ್ಕೊಳ್ತಾ ಬರೋಣ. ದ ಅಕ್ಷರ ಕಾಗುಣಿತ, kagunita padagalu the a the, Daksha, ದಂಡೆ. The a the, ದಾಳಿ, ದಾನ. ದ ಇ the, ದಿನಾಂಕ, ದಿವ್ಯ. ದ ಈ the, Deepa, Deena. The ಉ ದು, ದುಡಿಮೆ, ದುರಸ್ತಿ. ದ ಉ ದು, ಧೂರ್ತ, ದೂರ. ದ ರು ದೃ, ದೃಢ, ಧೃತಿ. ದ ಎ they, ದೆವ್ವ, ದಯೆ. ದ ಎ they, ದೇವರು, ದೇವಾಲಯ. ದ ಐ ದೈ, ದೈವ, ಧೈರ್ಯ. ದ ಓ ದೋ, ದೊರೆ, ದೊಡ್ಡಾಟ. ದ ಓ ದೋ, ದೋಣಿ, ದೋಸೆ. ದ ಔ ದೌ, ದೌಲು, ದೌಡು. ದ ಅಹ ದಂ, ದ ಅಂ ದಂ, ದಂಡು, ದಂಗೆ. ದ ಅಹ ದಹ, ದುಃಖ. ಇದಾಗಿದೆ ವಿದ್ಯಾರ್ಥಿಗಳೇ ದ ಅಕ್ಷರ ಕಾಗುಣಿತ ಹಾಗೆಯೇ ದ ಅಕ್ಷರದ kagunita padagalu. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.